Hi everyone, welcome to my YouTube channel. So ಇವತ್ತಿನ ಟಾಪಿಕಲ್ಲಿ ನಾವು ಏನು ತಿಳ್ಕೊಳಮ ಅಂತಂದರೆ, ನನ್ನ ಹತ್ರ ವಾಸ್ತು ಬೇಸ್ ಇರೋ ಪ್ಲ್ಯಾನ್ಸ್ಗಳು ಇದಾವೆ, ಭಾಳಷ್ಟು ನೂರಕ್ಕಿಂತ ಜಾಸ್ತಿ ಪ್ಲ್ಯಾನ್ಸ್ಗಳಿದ್ದಾವೆ. ಅವೆಲ್ಲ ಪ್ಲ್ಯಾನ್ಸು ಆಟೋಕ್ಯಾಡ್ ಫೈಲ್ಸು ಎಲ್ಲ ನಿಮಗೆ ಫ್ರೀಯಾಗಿ ಶೇರ್ ಮಾಡಬೇಕಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಫಸ್ಟ್ ಇಲ್ಲಿ ತಾವು ಇಲ್ಲಿ ನೋಡ್ತಿರ್ಬೋದು Duplex ಪ್ಲಾನ್ಸ್ ಅಂತಿದೆ. Duplex ಪ್ಲ್ಯಾನಲ್ಲಿ ಫೋರ್ಟಿ ಸಿಕ್ಸ್ಟಿ Duplex ಪ್ಲ್ಯಾನ್, ಅದರೊಳಗಡೆ ಇದು ನೋಡ್ರಿ ಈಸ್ಟ್ ಫೇಸಿಂಗ್ದು ಪ್ಲ್ಯಾನ್ ಇದೆ, ಓಕೆನಾ. ಆಮೇಲೆ ಈಸ್ಟ್ ಫೇಸಿಂಗ್ನಲ್ಲಿ ಎರಡು ಪ್ಲ್ಯಾನ್ ಇದೆ, ground floor, first floor, second terrace ಫ್ಲೋರ್ದು ಒಂದು ಪ್ಲ್ಯಾನು. ಇಲ್ಲಿ ಪಿ ಡಿ ಎಫ್ ನಿಮಗೆ ತೋರಿಸ್ತೀನಿ ನೋಡ್ರಿ. ಸೊ ಈ ಥರ ಪ್ಲ್ಯಾನ್ ಇದೆ, ಓಕೆ. ನಿಮಗೆ ಎಲ್ಲದು ಇಲ್ಲಿ ನಿಮಗೆ ಗೊತ್ತಾಗುತ್ತೆ, ಇದು Duplex ಪ್ಲ್ಯಾನ್, ಓಕೆ. ಸೊ ಇದೇ ಥರ ನಮ್ಮದು ಇನ್ನೊಂದು ಈಸ್ಟ್ ಫೇಸಿಂಗ್ದು ಪ್ಲ್ಯಾನ್ ಇದೆ ನೋಡ್ರಿ. ಈ ಥರ ಪ್ಲ್ಯಾನ್ಸ್ ವಿತ್ ಇದ್ರದ್ದು ಆಟೋಕ್ಯಾಡ್ ಫೈಲು ನಾನು ನಿಮಗೆ ಶೇರ್ ಮಾಡ್ತೀನಿ. ಇಲ್ಲಿ ಆಟೋಕ್ಯಾಡ್ ಫೈಲ್ ಇರ್ತದೆ, ಈ ಆಟೋಕ್ಯಾಡ್ ಫೈಲನ್ನು ನೀವು ತಗೊಂಡು ಯೂಸ್ ಮಾಡ್ಕೋಬೋದು. ಕಾಂಪೋನೆಂಟ್ಸ್, ಆಮೇಲೆ ಏನಾನ ಎಡಿಟಿಂಗ್ ಆಗಲಿ ಏನಾಗಲಿ ಎಕ್ಸ್ಚೇಂಜ್ ಮಾಡಿ ನಿಮ್ಮ ಕ್ಲೈಂಟ್ಸ್ಗೆ ನೀವು ಅಪ್ರೋಚ್ ಮಾಡ್ಬೋದು. ಆ್ಯಸ್ ಪರ್ ಈ ಡ್ರಾಯಿಂಗ್ ಪ್ರಕಾರ ಎಲ್ಲ ಮೆಜರ್ಮೆಂಟಲ್ಲಿ ಇರ್ತದೆ, ಫೀಟ್ ಆ್ಯಂಡ್ ಇಂಚಸ್ ತಾವಿಲ್ಲಿ ನೋಡ್ಬೋದು. ಈ ಥರ ಪ್ಲ್ಯಾನ್, ಇದು ಗ್ರೌಂಡ್ ಫ್ಲೋರ್, ಇದು ಫಸ್ಟ್ ಫ್ಲೋರ್ Duplex ಪ್ಲ್ಯಾನ್ ಇದು ವಿತ್ ಕಾರ್ ಪಾರ್ಕಿಂಗ್. ಈ ಥರ ಫುಲ್ಲಿ ಫರ್ನಿಚರ್ಡ್ ಪ್ಲ್ಯಾನ್ ಇರ್ತೈತೆ, ನಿಮಗೆ ಇದು ಯೂಸ್ ಆಗ್ಬೋದು. ಸೊ ಆದ ಕಾರಣ ನಿಮಗೆ ನಾನು ಹೆಲ್ಪ್ ಮಾಡೋಕ್ಕೋಸ್ಕರ ಇದು ಕೊಡ್ತಾ ಇದ್ದೀನಿ ಪ್ಲ್ಯಾನ್ಸು. ನಿಮಗೆ ಟೋಟಲಿ ಇಲ್ಲಿ ಒಂದು ತೋರಿಸ್ತೀನಿ ತಡ್ರಿ. ಇಲ್ಲಿ ನೋಡ್ರಿ, totally duplex plan, thirty forty plans, twenty thirty, thirty fifty, forty thirty sixty ಈ ಥರ ಎಲ್ಲ ಇದ್ದಾವೆ. ನಿಮ್ಗೆ ಇದು ಒಂದು ಮೈಂಡ್ ನೋಟ್ ಕೊಡ್ತೀನಿ ಟೋಟಲಿ. ಫಸ್ಟ್ ತಾವಿಲ್ಲಿ ನೋಡ್ರಿ, ಇಲ್ಲಿ ಆಲ್ ಪ್ಲಾನ್ಸ್, ಹೌದಾ? ಆಲ್ ಪ್ಲಾನ್ಸ್ನಲ್ಲಿ ಹೋದರೆ ಫಸ್ಟ್ Duplex ಪ್ಲಾನ್ ಬರ್ತವೆ. ಫಾರ್ಟಿ ಸಿಕ್ಸ್ಟಿದು ಎಷ್ಟಿದೆ, ಈಸ್ಟ್ ಫೇಸಿಂಗ್ ಒಂದಿದೆ, ಸೌತ್ ಫೇಸಿಂಗ್ ಒಂದಿದೆ. ಆಮೇಲೆ ತರ್ಟಿ ಫೋರ್ಟಿದು Duplex ಪ್ಲಾನ್ ಇದೆ, ಈಸ್ಟ್ ಫೇಸಿಂಗ್ ಇದೆ, ನಾರ್ತ್ ಫೇಸಿಂಗ್ ಇದೆ. ಯಾವುದು ground floor, first floor, second floor, ಈ ಥರ ಎಲ್ಲ ನಿಮಗೆ ಇದ್ರೊಳಗೆ ಲೇಔಟಲ್ಲಿ ಕಂಡುಬಿಡ್ತದೆ. Thirty forty all plans, thirty forty size plans, north facing plans. North ಫೇಸಿಂಗ್ನಲ್ಲಿ ಎಷ್ಟಿದೆ, one two three four plans ಇದೆ. ಇದು two B H K plan, ಇದು ಪ್ಲಾನ್ ವಿತ್ ಜಿಮ್, ಕೆಳಗಡೆ ಜಿಮ್ಮು ಆ ಥರ ಪ್ಲಾನ್ ಇದೆ. ಆಮೇಲೆ ಗ್ರೌಂಡ್ ಫ್ಲೋರ್ದು two B H K, ground ಫ್ಲೋರ್ದು two B H K, ಈ ಥರ ಪ್ಲಾನ್ಸ್. ಮತ್ತೆ ತರ್ಟಿ ಫೋರ್ಟಿದು plot size plan south facing ಎಷ್ಟಿದೆ, ಒಂದು ಎರಡು ಮೂರು two B H K plans ಇದಾವೆ, ಓಕೆ. ವಿತ್ ಕಾರ್ ಪಾರ್ಕಿಂಗ್ ಒಂದು ಪ್ಲಾನ್ ಇದೆ ಇಲ್ಲಿ. ಇದು ಎಲ್ಲ ಎಲ್ಲ ನಿಮ್ಗೆ ಬ್ಲೂ ಪ್ರಿಂಟ್ ಇದು, ಓಕೆನಾ. ಇದು ಬ್ಲೂ ಪ್ರಿಂಟ್ ಟೋಟಲಿ. ಹ್ಮ್ ನಿಮ್ಗೆ ಯಾವ್ದು ಬೇಕಾದ ಪ್ಲಾನ್ ಇಲ್ಲಿ ನೋಡ್ಕೊಂಡ್ರೆ ಗೊತ್ತಾಗುತ್ತೆ, ಇದ್ರೊಳಗಡೆ ನಿಮ್ಗೆ ಎಲ್ಲ ಸಿಗುತ್ತೆ, ಓಕೆ. ಫಾರ್ಟಿ ಸಿಕ್ಸ್ಟಿ ಪ್ಲಾನ್ ನೋಡ್ರಿ, ಈಸ್ಟ್ ಫೇಸಿಂಗ್ ಈ ತರ ಮಾರ್ಕೆಟ್ ಪ್ಲಾನ್ ಇದೆ. ಆಮೇಲೆ ಈ ತರ ಪ್ಲಾನ್ಸ್ಗಳು ನಿಮ್ಗೆ ಸಿಗ್ತವೆ ಟೋಟಲಿ ವಿತ್ ವಾಸ್ತು ವಾಸ್ತು ಪ್ರಕಾರ ಎಲ್ಲ ಪ್ಲಾನ್ಗಳು ಇರ್ತವೆ. ನಿಮ್ಗೆ ಇದು ಪ್ಲಾನ್ಸ್ಗಳು ಬೇಕಂದ್ರೆ ನಂದು ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಹಾಕಿರ್ತೀನಿ, ಅಲ್ಲಿ ಹೋಗಿ ಟೋಟಲಿ ಎಲ್ಲ ಪ್ಲಾನ್ಗಳು ಫ್ರೀ ಆಫ್ ಕಾಸ್ಟ್ ಅಲ್ಲಿ Download ಮಾಡ್ಕೊಂಡು ನೀವು ಯೂಸ್ ಮಾಡ್ಬೋದು. ಇನ್ ಕೇಸ್ ಯಾರಿಗಾನ ಈ ರಿಕ್ವೈರ್ಮೆಂಟ್ ಅಲ್ಲಿ ಪ್ಲಾನ್ ಬೇಕಂತಂದ್ರೆ ಇದೇ ಪ್ಲಾನ್ ನೀವು ಅವ್ರಿಗೆ ಸೆಂಡ್ ಮಾಡ್ಬೋದು, ವಿತ್ ನಿಮ್ಮ ಲೋಗೋ, ನಿಮ್ಮ ಹೆಸರು ಬರ್ದು, ಅದು ಅವ್ರ ಕ್ಲೈಂಟ್ ಹೆಸರು ಬರ್ದು ನೀವು ಅವರಿಗೆ ಫಾರ್ವರ್ಡ್ ಮಾಡ್ಬೋದು. So thank you, thanks for watching.